ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಈಗ ನೀವು ಹೇಳಬೇಕು, ವರ ಹೇಳಬೇಕು.
ಈ ಕಡೆ ಬನ್ರಿ ಸ್ವಲ್ಪ, ಅವ್ರು ಕಳ್ರಿ ಅವ್ರನ್ನ ಕಡೆ.
ನನ್ನ ಜೀವನದ ಅರ್ಧಾಂಗಿ ಎಂದು ಜೊತೆಗೂಡಿ ನಡೆಯುವ ಸಹಚರಣಿ ಎಂದು
ನನ್ನ ಜೀವನದ ಅರ್ಧಾಂಗಿ ಎಂದು ಜೊತೆಗೂಡಿ ನಡೆಯುವ ಸಹಚರಣಿಯನ್ನು ಎಂದು ಮನೆ ಮನ ತುಂಬುವ ಪತಿರತ್ನವೆಂದು ಮಾಂಗಲ್ಯ ಧರಿಸುವೆನು.
ಎಂದು ಮನೆ ಮನ ತುಂಬುವ ಪತಿರತ್ನವೆಂದು ಮಾಂಗಲ್ಯ ಧರಿಸುವೆನು ದೇವಿ ನಿನಗಿಂದು, ದೇವಿ ನಿನಗಿಂದು.
ದೇವಿ ದಿನದಿಂದು, ದೇವಿ ನಿನಗಿಂದು.
ಸತಿರತ್ನ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಚೆನ್ನಾಗಿ ನೋಡ್ಕೊಳ್ಬೇಕು. ಹಾ.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಪುಷ್ಪ ಪುಷ್ಪ ತಗೊಳ್ಳಿ. ಒಂದು ಒಂದು ನಿಮಿಷ, ಒಂದು ನಿಮಿಷ, ಆ ಕಡೆ ಮಾಡ್ತಾರೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಭಕ್ತಿರತಿ ಎಂಬ ಮದುವೆಗೆ ಕಣಗಿಲೆಲೆಯ ಉಂಗುರವನಿಕ್ಕಿ, ಮೊಲ್ಲೆ ಮಲ್ಲಿಗೆಯ ತೆರೆಯ ಕಟ್ಟಿ, ಸೇವಂತಿಗೆಯ ಚಪ್ಪರವನಿಕ್ಕಿ, ಪುಷ್ಪ ಜಾತಿಗಳೆಲ್ಲ ನಿಬ್ಬಣವೇ ಬನ್ನಿರೆ, ನಮಗೆಯೋ ನಮ್ಮ ಕೂಡಲ ಸಂಗಮ ದೇವಂಗೆಯೋ ಮದುವೆ, ನಮಗೆಯೋ ನಮ್ಮ ಕೂಡಲ ಸಂಗಮ ದೇವಂಗೆಯೋ ಮದುವೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ನಾಗರಾಜ ಮತ್ತು ಗೌತಮಿಯವರಿಗೂ ಮದುವೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾವಂತೆ, ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಸಂಗನ ಬಸವಣ್ಣ. ಓಂ ಶ್ರೀ ಗುರು ಬಸವ.
ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾವಂತೆ, ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಸಂಗನ ಬಸವಣ್ಣ.
ಅಂತಿಮ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಬೇಕು. ಈಗ ಹುಡುಗಿಯನ್ನ ಹುಡುಗನ ಮನೆಗೆ ಕಳಿಸ್ತಾ ಇದ್ದೀವಿ. ಕಳಿಸುವಾಗ ಆ ಹುಡುಗನ ಮನೆಯಲ್ಲಿ ಕೀರ್ತಿಯನ್ನ ತರಬೇಕು ಹುಡುಗಿ. ಅಕ್ಕ ಮಹಾದೇವಿಯವರು ಕೂಡ ಈ ಒಂದು ವಚನವನ್ನ ಬಸವ ಕಲ್ಯಾಣದಿಂದ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಹೇಳ್ತಾರೆ. ಆ ಒಂದು ವಚನವನ್ನ ನೀವು ಹೇಳ್ಬೇಕು, ಆಯ್ತಾ? ಹ್ಮ್ ಹೇಳ್ತೀರಾ? ಗಟ್ಟಿಯಾಗಿ ಹೇಳ್ಬೇಕು, ಗಟ್ಟಿಯಾಗಿ ಹೇಳ್ಬೇಕು ಹುಡುಗ ಹುಡುಗಿ. ಹ? ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹುಟ್ಟಿದೆ ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಬೆಳೆದನು ಅಸಂಖ್ಯಾತರ ಕರುಣದೊಳಗೆ.
ಹುಟ್ಟಿಗೆ ಶ್ರೀ ಗುರುವಿನ ಅಷ್ಟದಲ್ಲಿ ಬೆಳೆದನು ಅಸಂಖ್ಯಾತರ ಕರುಣದೊಳಗೆ.
ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ,
ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾರ್ಥವೆಂಬ
ಪರಮಾರ್ಥವೆಂಬ ಸಕ್ಕರೆ ನಿಕ್ಕಿದರು ನೋಡ,
ಸಕ್ಕ
ಸಕ್ಕರೆಯ ಇಕ್ಕಿದರು ನೋಡ, ಇಂತಪ್ಪ ತ್ರಿವಿಧಾಮೃತವನು
ಸಕ್ಕರೆಯ ಇಕ್ಕಿದರು ನೋಡ. ಇಂತಪ್ಪ ತ್ರಿವಿಧಾಮೃತವನ್ನು ದಣಿಯಲೆರೆದು ಸಲಹಿದರನ್ನ ವಿವಾಹ ಮಾಡಿದಿರಿ.
ದಣಿಯಲೆರೆದು ಸಲಹಿದರೆನ್ನ ವಿವಾಹವ ಮಾಡಿದಿರಿ. ಸಯವಪ್ಪ ಗಂಡಂಗೆ ಕೊಟ್ಟಿರಿ.
ಸಯವಪ್ಪ ಗಂಡಂಗೆ ಕೊಟ್ಟಿರಿ.
ಕೊಟ್ಟ ಮನೆಗೆ ಕಳುಹಲೆಂದು ಅಸಂಖ್ಯಾತರೆಲ್ಲರೂ ನೆರೆದು ಬಂದಿರಿ.
ಕೊಟ್ಟ ಮನೆಗೆ ಕಳುಹಲೆಂದು ಅಸಂಖ್ಯಾತರೆಲ್ಲರೂ ನೆರೆದು ಬಂದಿರಿ.
ಬಸವಣ್ಣ ಮೆಚ್ಚಲು ಒಗೆತನವ ಮಾಡುವೆ.
ಬಸವಣ್ಣ ಮೆಚ್ಚಲು ಒಗೆತನವ ಮಾಡುವೆ.
ಚನ್ನ ಮಲ್ಲಿಕಾರ್ಜುನನ ಕೈ ಹಿಡಿದು ನಿಮ್ಮ ತಲೆಗೆ ಹೂವತಹನಲ್ಲದೆ ಹುಲ್ಲತಾರೆನೋ ಅವಧರಿಸಿ ನಿಮ್ಮಡಿಗಳೆಲ್ಲರೂ ಮರಳಿ ಬಿಯಂಗೈಯುವುದು ಶರಣಾರ್ಥಿ.
ಚನ್ನ ಮಲ್ಲಿಕಾರ್ಜುನನ
ನೋಡಿ, ನಿಮ್ಮ ತಲೆಗೆ ಹೂವ ತರ್ತೀನಿ ಹೊರತು ಹುಲ್ಲು ತರೋದಿಲ್ಲ ಅಂತ ಅಕ್ಕ ಮಹಾದೇವರು ಹೇಳ್ತಿದ್ದಾರೆ. ಅದೇ ರೀತಿ ನೀವು ಕೂಡ ನಡ್ಕೊಳ್ಬೇಕು. ಶರಣು ಶರಣಾರ್ಥಿಗಳು.
ಇನ್ನೊಂದು ವಚನ ಹೇಳ್ಬೇಕಾಗುತ್ತೆ, ಹೇಳ್ತೀರಲ್ವಾ? ಸುಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ.
ಸುಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ.
ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ.
ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ.
ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ.
ಲಿಂಗಾರ್ಜುನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ.
ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ.
ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ.
ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲ.
ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲ.
ಬಸವಣ್ಣನ ನೆನೆದಲ್ಲದೆ ಮುಕ್ತಿ ಇಲ್ಲ.
ಬಸವಣ್ಣನ ನೆನೆದಲ್ಲದೆ ಮುಕ್ತಿ ಇಲ್ಲ.
ಇದು ಕಾರಣ ಬಸವಣ್ಣ ಬಸವಣ್ಣ ಎನ್ನುತ್ತಿರ್ದೆನು ಕಾಣ ಕಲಿದೇವಯ್ಯ.
ಇದು ಕಾರಣ ಬಸವಣ್ಣ ಬಸವಣ್ಣ ಇರುತ್ತಿದ್ದೆನು ಕಾಣ ಕಲಿದೇವಯ್ಯ.
ಹುಡುಗನ್ ತಂದೆ ತಾಯಿ, ಹುಡುಗಿ ತಂದೆ ತಾಯಿ ದಯಮಾಡಿ ಬನ್ನಿ. ಹುಡುಗನ್ ತಂದೆ ತಾಯಿ, ಹುಡುಗಿ ತಂದೆ ತಾಯಿ ಇಬ್ರಿಗೆ ಆರತಿ ರೆಡಿ ಮಾಡಿಸ್ಬಿಡಿ. ಆರತಿ ಆದ್ಮೇಲೆ ಅಲ್ಲಿ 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 ಇಟ್ಕೊಳ್ಳಿ, ಅಲ್ಲಿ ಇಟ್ಕೊಳ್ಳಿ ಪಕ್ಕಕ್ಕೆ. ಬನ್ನಿ ಅಲ್ಲಿ ಹುಡುಗನ್ ತಂದೆ ತಾಯಿ ಬನ್ನಿ, ನೀವು ನೀವಿಬ್ರು ಬನ್ನಿ ಬನ್ನಿ ನಿಂತ್ಕೊಳ್ಳಿ. ಪುಷ್ಪಾರ್ಚನೆ ಮಾಡಿ ಅವ್ರಿಗೆ. ಬಿಡಿಸಿರೋದಿಲ್ವಾ? ಹೌದಾ? ಹೋಗಲ್ಲ, ಸಾಕು. ಈಗ ನಾನು ಹೇಳ್ತೀನಿ, ಹೇಳುವಾಗ ಪುಷ್ಪಾರ್ಚನೆ ಮಾಡಿ ಅಲ್ಲಿ ನಿಂತ್ಕೊಂಡು ಅವ್ರಿಗೆ. ಇಲ್ಲಿ ತಗೊಳ್ಳಿ, ಅವ್ರಿಗೆ ಅವ್ರು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಇವ್ರು ಪುಷ್ಪಾರ್ಚನೆನ ಮಾಡ್ತಾರೆ. ಹೂವ ಸೂರ್ಯಾಡೋಣ ಗೌತಮಿ ನಾಗರಾಜರ ಮೇಲೆ, ಹೂವ ಸೂರ್ಯಾಡೋಣ ಶುಭ ಹರಸುತ ನಾವು ಹೂವ ಸೂರ್ಯಾಡೋಣ. ಹೂವ ಹಾಕ್ತಾ ಇರಿ ನಾನು ಹೇಳ್ತಾ ಇರುವಾಗ. ಗುರು ಬಸವಣ್ಣ ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು, ಐಹಿಕ ಬಾಳು ಸುಖಮಯವಾಗಲೆಂದು ಹೂವ ಸೂರ್ಯಾಡೋಣ. ಗೌತಮಿ ನಾಗರಾಜರ ಮೇಲೆ ಹೂವ ಸೂರ್ಯಾಡೋಣ. ಗುರುಲಿಂಗ ಜಂಗಮರ ಕಾರುಣ್ಯವಿರಲೆಂದು ಶರಣ ಬಂಧುಗಳೆಲ್ಲ ಒಂದಾಗಿ ಹರಸಿ ಹೂವ ಸೂರ್ಯಾಡೋಣ. ಗೌತಮಿ ನಾಗರಾಜರ ಮೇಲೆ ಹೂವ ಸೂರ್ಯಾಡೋಣ. ಆಯುಷ್ಯ ಆರೋಗ್ಯ ಐಶ್ವರ್ಯ ಸಂತೋಷ ಸಮೃದ್ಧಿ ಸಂತೃಪ್ತಿ ಅರಿದುತ ಬರಲೆಂದು ಹೂವ ಸೂರ್ಯಾಡೋಣ. ಗೌತಮಿ ನಾಗರಾಜರ ಮೇಲೆ ಹೂವ ಸೂರ್ಯಾಡೋಣ. ಸತ್ಕೀರ್ತಿ ಸಂಪದ ನಿಮದಾಗಲೆಂದು ಸಚ್ಚಿದಾನಂದನ ಕರುಣೆಯ ಹರಸಿ ಹೂವ ಸೂರ್ಯಾಡೋಣ. ಗೌತಮಿ ನಾಗರಾಜರ ಮೇಲೆ ಹೂವ ಸೂರ್ಯಾಡೋಣ. ಶುಭಾರಸುತ ನಾವು ಹೂವ ಸೂರ್ಯಾಡೋಣ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಬಹುಶಃ ದೇವಲೋಕದಲ್ಲಿ ಇದೀವಿ ಅಂತ ಅನ್ಸ್ತಾ ಇದೆಯಾ ನಿಮ್ಗೆ? ಅನ್ಸ್ತಾ ಇದ್ರೆ ದಯಮಾಡಿ ಚಪ್ಪಾಳೆ ತಟ್ಟಿ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಆರತಿ ಆರತಿಗೆ ಇಬ್ರು ಹುಡುಗಿರು, ಯಾರಾದ್ರು ಇಬ್ರು ಹುಡುಗಿರು ಬರ ಹೇಳಿ. ನೀವು ಕೂತ್ಕೋಬೇಡಿ. ಈಗ ಇಬ್ರು ಹುಡುಗಿರು ಬಂದ್ರಪ್ಪ. ಬನ್ನಿ, ಹಿಡ್ಕೊಂಡು ಮಾಡ್ತಾ ಇರ್ಬೇಕು. ನಾವ್ ಹೇಳಂಗೆ ಕಾಣ್ಬೇಕು, ಹುಡುಗ ಹುಡುಗಿ ಕಾಣ್ಬೇಕು. ನೀನ್ ಈಗ ಸೈಡ್ ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡ್ರಪ್ಪ, ಒಂದ್ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡ್ರಪ್ಪ ನೀವು. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಅರಸಿರಿ ಶುಭವನು ಗೌತಮಿ ನಾಗರಾಜರಿಗೆ. ಲಿಂಗ ದೇವನ ಕರುಣೆ ಕಾಪಾಡಲೆಂದು, ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು, ಆಯುಷ್ಯ ಆರೋಗ್ಯ ನಿಮಗಿರಲಿ ಎಂದು, ಸಂಪತ್ತು ಸಂತೋಷ ನಿಮದಾಗಲೆಂದು. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಅರಸಿರಿ ಶುಭವನು ಗೌತಮಿ ನಾಗರಾಜರಿಗೆ. ಮಾನವ ಜನ್ಮದ ಮಹತಿಯ ಅರಿತು ಮರೆವನ್ನು ತೊಡೆದು ದೇವಗೆ ಬಾಗಿ ಸಾರ್ಥಕ ಜೀವನ ಬಹುಕಾಲ ಹೊಂದಿ ಮರ್ತ್ಯ ಲೋಕದಲ್ಲಿ ಸಲ್ಲುತ ಬಾಳಿರೆಂದು. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಅರಸಿರಿ ಶುಭವನು ಗೌತಮಿ ನಾಗರಾಜರಿಗೆ.
ಎತ್ತವರ ಪಾಲಿಗೆ ಮುತ್ತಾಗಿ ಬಂದು ಸುತ್ತಣ ಜನರಿಗೆ ಆಸರೆಯಾಗಿ ನಿಂದು ಶರಣರ ಪಥದಲ್ಲಿ ಮುಂದಡಿ ಇಡುತ್ತ ಸಚಿದಾನಂದನ ಒಲುಮೆ ಹೊಂದಿರಿ ಎಂದು ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ ಅರಸಿರಿ ಶುಭವನು ಗೌತಮಿ ನಾಗರಾಜರಿಗೆ ಗೌತಮಿ ನಾಗರಾಜರಿಗೆ ಗೌತಮಿ ನಾಗರಾಜರಿಗೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಆ ಬನ್ನಿ ಸಾಕೀಗ.
ನವ ವಧುವರರಿಗೆ ಆರತಿ ಬೆಳಗಿದಂತಹ ಎಲ್ಲ ಶರಣ ಬಂಧುಗಳಿಗೆ, ಬಂಧು ಬಾಂಧವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಈಗ ಪೂಜ್ಯ ಗುರುಗಳಿಂದ ಆಶೀರ್ವಚನ.
ಆ, ಈಗ ಆಯ್ತು, ಬನ್ನಿ ಸಾಕು, ಬನ್ನಿ ಸಾಕು, ಹೋಗಿ ಹೋಗಿ ಸಾಕು ಹೋಗಿ.
ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ, ಪಾಂಡೋಮಟ್ಟಿ, ಚನ್ನಗಿರಿ ತಾಲೂಕು ಇವರಿಂದ ಆಶೀರ್ವಚನ.
ಎಲ್ಲ ಹೊರಿ ಅವರೇ ಕಟ್ ಮಾಡಿ ಸಾಕು ತೆಗಿ.